ಅವ್ರ ಏನ್ ಅತ್ತೆ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಏನ್ ಅನ್ಸ್ತಿರುತ್ತೆ ಗೊತ್ತಾ ಮೇಡಮ್, ಮೆಸೇಜ್ ಯಾರು ಹಿರಿಯರು ಇರುತ್ತೆ ಅವ್ರಿಗೆ ಏನ್ ಅನ್ಸ್ತಿರುತ್ತೆ ಗೊತ್ತಾ, ಮೆಜಾರಿಟಿ ಆಫ್ ಕೇಸಲ್ಲಿ ಆ ಕಡೆ ಈ ಕಡೆ ಈ ಕಡೆ ಎಲ್ಲ ನೋಡ್ತಿರ್ತಾರೆ. ಹಿಂಗ್ ನೋಡ್ತಾ ನೋಡ್ತಾ ಇವ್ರು ಏನ್ ಅನ್ಸ್ತಾರೆ ಗೊತ್ತಾ, ಈ ಮನೇಲಿ ನಂದೇನು ನಡೆಯೋಲ್ದು ಅನ್ಸ್ತದೆ, ನಂದೇನು ನಡೆಯೋಲ್ದು ಈ ಮನೇಲಿ ನಂದೇನು ನಡೀತಲ್ಲ, ಹಿರೇತನ ನಂದೇನು ನಡೆಯಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಗೊತ್ತಾ ಅವರು, ಆ ಹುಡುಗಿ ಕರ್ಕೊಂಡೋಗಿ ಲೇಸ್ ಕೊಡ್ಸ್ಕೊಂಡ್ ಬರ್ತಾರೆ. ಅವಾಗ ನಿನ್ನ ಒದ್ದಾಟ ಸ್ಟಾರ್ಟ್ ಆಗತ್ತೆ, ಯಾಕೆ ಕೊಡ್ಸಿದೆ, ಹಂಗೆಲ್ಲ ತಿನ್ನಿಸ್ಬಾರ್ದು, ಗೊತ್ತಾಗಲ್ಲ ನಿನಗೆ, ನನಗೆ ಗೊತ್ತೈತಿ ಏನಂತ, ಏನ್ ಸಿಮಾಗಿಲ್ಲದ್ ನೀನ್ ನಡ್ದಿ, ಒಂದ್ಸಲ ಕೊಟ್ರೆ ಏನಾಗಲ್ ಬಿಡು, ಏ ಬಾರ ಪುಟ. ಹೌದು, ಇವಾಗ ಮಗು ಯಾರ್ ಫೇವರ್ ಹೋಯ್ತು, ರೈಟ್? ನಾನು ಇವಾಗ ಈಗ ಅಜ್ಜಿಗೆ ಏನ್ ತೃಪ್ತಿ ಆಯ್ತು ಗೊತ್ತಾ, ನಂದು ನಡಿತೈತಿ, ನಂದ್ ನಡಿತೈತಿ. ಸೊ ಅತ್ತೆ ಇದಾರೆ ಅಂದ್ರೆ ನೀನ್ ಅವ್ರು ಬಿಡೋದಲ್ಲ ಮೇಡಮ್, ನೀನ್ ಅವ್ರಿಗೆ ಕೊಡ್ಬೇಕು, ಅವ್ರ ಮಕ್ಕಳನ್ನ ನೀನ್ ಅವ್ರ ಹತ್ರ ಬಿಡ್ಬೇಕು. ಹೇಗ್ ಬಿಡ್ಬೇಕು ಅಂತ ಹೇಳಿದ್ರೆ ಸಂಸ್ಕಾರನ, ವ್ಯಾಲ್ಯೂಸ್ನ, ನಮ್ ರಿಲೇಶನ್ಶಿಪ್ ಎಷ್ಟು ಜನ ಇದಾರೆ ಇವನ್ನೆಲ್ಲ ಹೇಳ್ಕೊಡೋದು ಯಾರು, ಅತ್ತೆ ಹೇಳ್ಕೊಡ್ತಾರೆ. ನೀನ್ ಅವಳ ಹತ್ರ ಬಿಟ್ರೆ, ನೀನ್ ಅವಳ ಹತ್ರ ಬಿಟ್ರೆ ಒಳ್ಳೇದು ಕಲಿತಾರೆ, ಕೆಟ್ಟದ್ದು ಕಲಿತಾರೆ ಮೇಡಮ್. ಪ್ರಪಂಚದಲ್ಲಿ ಶಾಲೆಗೆ ಬಂದ್ಮೇಲೆ ಒಂದಿಷ್ಟು ಒಳ್ಳೇದು ಕಲಿತಾರೆ, ಕೆಟ್ಟದ್ದು ಕಲಿತಾರೆ. ನೀನ್ ಎಲ್ಲಿ ಮಗುನ್ ಬೆಳಿತಾ ಬೆಳಿತಾ ಹೋಗುತ್ತೋ ಪ್ರಪಂಚಕ್ಕೆ ಒಂದಿಷ್ಟು ಒಳ್ಳೇದಿರುತ್ತೆ, ಒಂದಿಷ್ಟು ಕೆಟ್ಟದ್ದು ಕಲಿತಾರೆ. ಹಂಗಂತ ನೀನ್ ಕೆಟ್ಟದ್ದು ಕಲಿತಾರೆ ಅಂತ ನೀನ್ ಅವ್ರನ್ನ ಏನಾರು ಕಿತ್ರೆ ಅಂದ್ರೆ, ಅಲ್ಲಿ ಅವಾಯ್ಡ್ ಮಾಡಿದ್ರು ಅಂದ್ರೆ then ಆಗಲ್ಲ.